ಗುರು, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. karnataka ದಲ್ಲಿ ಏನ್ ನಡೀತಾ ಇದೆ ಅಂತ ಒಂದು ಅರ್ಥನೇ ಆಗ್ತಾ ಇಲ್ಲ. ಯಾಕಪ್ಪ ಅಂತ ಅಂದ್ರೆ,
Maharashtra ದಿಂದ ಬಂದಿರುವಂತ ಕೆಲವೊಂದಿಷ್ಟು ಕಿಡಿಗೇಡಿಗಳು ಮಾಡ್ತಾ ಇರೋ ಕೆಲಸದಿಂದ
ನಮ್ಮ karnataka ದಲ್ಲೇ ಇರುವಂತ ಬೆಳಗಾವಿ ಜಿಲ್ಲೆಯಲ್ಲಿ KSRTC ಬಸ್ಗಳಿಗೆ ಮತ್ತೆ ಬಸ್ ಚಾಲಕರಿಗೆ ಕಪ್ಪು ಮಸಿಯನ್ನ ಬಳಿಯೋದ್ರ ಜೊತೆಗೆ ಮಹಾರಾಷ್ಟ್ರದವರು ಜೈ Maharashtra ಅಂತ ಘೋಷಣೆ ಕೂಗ್ಬೇಕು ಅಂತ ಬೆದರಿಕೆ ಹಾಕ್ತಾ ಇದ್ರು.
ಇಂಥ ವಿಷಯದ ಮೇಲೆ ಕ್ರಮ ಕೈಗೊಳ್ಳೋದನ್ನ ಬಿಟ್ಬಿಟ್ಟು ಬೆಂಗಳೂರಲ್ಲಿ ತಮ್ಮ ಹೊಟ್ಟೆಪಾಡಿಗೋಸ್ಕರ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿರುವಂತ ಡೆಲಿವರಿ ಬಾಯ್ಸ್ಗಳ ಮೇಲೆ ನಮ್ಮ ಸರ್ಕಾರ ಕಣ್ಣು ಹಾಕಿದೆ. ಪಾಪ ಅವ್ರದ್ದೇ ಎಷ್ಟೋ ಸಮಸ್ಯೆಗಳ ಸರಮಾಲೆನೇ ಇರುತ್ತೆ. ಅಂಥದ್ರಲ್ಲಿ ಅಂಥವ್ರ ಗಾಡಿಗಳನ್ನೆಲ್ಲ ನೀವು ಸೀಸ್ ಮಾಡ್ತಾ ಇದ್ದೀರಲ್ಲ, ಇದು ಯಾವ ರೀತಿ ನ್ಯಾಯ ಅಂತ. ಅಲ್ಲೆಲ್ಲೋ ಒಂದ್ ಕಡೆ ನಮ್ಮ KSRTC ಬಸ್ನ ಅಡ್ಡಾಕಿ ಬಸ್ಗಳಿಗೆ ಮಸಿ ಬಡಿತಾ ಇದ್ರು ಕೂಡ ನಿಮ್ಗೆ ಅದು ಕಾಣಿಸ್ತಾ ಇಲ್ಲ. ಯಾವುದೋ ರಾಜ್ಯದಿಂದ ನಮ್ಮ karnataka ಕ್ಕೆ ಬಂದು ಜೈ Maharashtra ಜೈ Maharashtra ಅಂತ ಕೂಗಿ ಅಂತ ಅಂದ್ರು ಕೂಡ ಅದು ನಿಮ್ಗೆ ಕಾಣಿಸ್ತಾ ಇಲ್ಲ. ಪಾಪ ತಮ್ಮ ಹೊಟ್ಟೆಪಾಡಿಗೋಸ್ಕರ ಗಾಡಿನ ಓಡಿಸಿ ಡೆಲಿವರಿ ಮಾಡ್ತಾ ಇರೋ ಇಂಥವ್ರ ಮೇಲೆ ನೀವು ದಬ್ಬಾಳಿಕೆನ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಜನರುಗಳು ಪ್ರಶ್ನೆನ ಮಾಡಬೇಕು.
ನಮ್ಮ karnataka ದ ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಫಸ್ಟ್ ಬೆಳಗಾವಿಯಲ್ಲಿ ನಡೀತಿರುವಂತ ಭ್ರಷ್ಟಾಚಾರನ ನಿಲ್ಲಿಸಿ,
ಸೀಸ್ ಮಾಡಿರೋಂಥ ಬೈಕ್ಗಳನ್ನ ಹಿಂದಿರುಗಿಸಿ,
ಅಪಘಾತಗಳು ಆಗದೆ ಇರೋ ಹಾಗೆ ಕರೆಕ್ಟಾಗಿ ಫಸ್ಟ್ ರೋಡ್ ಮಾಡಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ.